ನೋಡಿ ಫ್ರೆಂಡ್ಸ್, ನನ್ನ ತಮ್ಮ ಚಪಾತಿ ಮಾಡ್ತಾನಂತೆ ನಮ್ಮ ಅಮ್ಮಂಗೆ. ಹಠ ಹಠ ಮಾಡಿ ಇಸ್ಕೊಂಡಿದ್ದಾನೆ. ನೋಡೋಣ ಹೆಂಗೆ ಮಾಡ್ತಾನಂತ. ಅದನ್ನ ಹೆಂಗೆ ಮಾಡಿರ್ತಾನಲ್ಲ, ಅದನ್ನ ಅವನೇ ತೋರಿಸ್ತಾನೆ. ಅದು ರೆಡಿ ಆದಮೇಲೆ, ಅದೆಲ್ಲ ಬೇಯಿಸಿದ್ಮೇಲೆ ಅವನೇ ತೋರಿಸ್ತಾನೆ ಹಿಡ್ಕೊಂಬಿಟ್ಟು ಪೇಟಲ್ಲಿ. ಹಾಂ, ನೋಡಿ ಹೆಂಗೆ ತೋರಿಸ್ತವನೆ. ಹಾಂ, ಇಡು ಇಡು, ಮಾಡು ಮಾಡು. ನೋಡಿದ್ರು ಅಮ್ಮ ಹೆಂಗೆ ಮಾಡ್ತಾಳೆ, ಮಾಡು.
ಇನ್ನೂ ಬರ್ಬೇಕು.
ಮಾಡು. ಇನ್ನೂ ದೊಡ್ಡದು, ಇನ್ನೂ ದೊಡ್ಡದು. ಎಲ್ಲಿ ನೋಡಿ ಫ್ರೆಂಡ್ಸ್, ಈಟೇ ಇಟ್ ಮಾಡಿದಾನೆ. ದೊಡ್ಡದು ಮಾಡ್ಬೇಕು ತಾನೆ? ಮಾಡು. ಹೇಳಿ ಅವನಿಗೆ ದೊಡ್ಡದು ಮಾಡೋಕ್ಕೆ, ಇಲ್ಲಾಂದ್ರೆ ಮಾಡೋದೇ ಇಲ್ಲ. ಮಾಡಿಸ್ಕೊಂಬಿಟ್ಟೈತೆ ತಾಯಿಲ್.
ಹಿಟ್ಟು ಹಚ್ತೀನಿ ಸರ್, ಹಿಟ್ಟು ಹಚ್ತೀನಿ ಸರ್.
ಅದಕ್ಕೆ ಹಿಟ್ಟು ಹಚ್ತೀಯ? ಉಪ್ಪು ಅನ್ಕೊಂಡಿದ್ದೆ ನಾನು ಅದನ್ನ ಇಷ್ಟು ದಿನ. ಹಾಂ, ಹೆಂಗೆ ತಿರ್ಬೋದು ನೋಡಿ.
ನಿಧಾನಕ್ಕೆ ಮಾಡು.
ಇದನ್ನ ಏನಂತಾರಂದ್ರೆ ಹಿಂದಿಯಲ್ಲಿ ಏನೋ ಅಂತಾರಪ್ಪ. ಹಾಯ್ ಫ್ರೆಂಡ್ಸ್ ಅನ್ನೋದೆಲ್ಲ ಹೇಳಿದ್ದೀನಿ, ನೀನು ಮಾಡು. ಅಯ್ಯೋ, ಆಯ್ತಾಯ್ತಾ. ಇಷ್ಟೇನಾ? ಇಷ್ಟ ಮಾಡಬಾರ್ದು ತಾನೆ ಫ್ರೆಂಡ್ಸ್? ಹೇಳಿ ಅವನಿಗೆ ಮತ್ತೆ. ನೀವೇ ಹೇಳ್ತಿದ್ರೆ ಮಾಡಬಾರ್ದು ಅಂತ, ಮತ್ತೆ ಹೇಳಿ ಅವನಿಗೆ. ಅವ್ನು ಮಾಡಲ್ಲ ಇಲ್ಲ ಅಂದ್ರೆ. ದೊಡ್ಡದು ಮಾಡಬೇಕು ನಮ್ಮ ಅಮ್ಮನ ಥರ. ಏ, ಅಷ್ಟೇ ಅಲ್ಲ ಕಣು, ಮಾಡು.
ಸಾಕು, ಅಷ್ಟು ಮಾಡಿದ ಹೆಚ್ಚು. ಇನ್ನೊಂದು ಚೂರು ಮಾಡು.
ಇನ್ನು ಚೂರು.
ಹ್ಞೂ, ನಾನು ಎಲ್ಲ ಹಚ್ಚೀನಿ, ಮಾಡಿಸು.
ಏ, ಕೊಡಿಲ್ಲ, ನಾನು ಮಾಡ್ತೀನಿ. ಕೊಡ್ಕೊ ಇಲ್ಲಿ, ಕೊಡಿಲ್ಲಿ, ಕೊಡಿಲ್ಲಿ. ಏ, ಬೇಡವ. ಈ ಥರ ಇವಂದು. ಮಾಡ್ದಾ? ಅಮ್ಮನ್ ಕೊಡು, ಬೇಯಿಸ್ತಾಳ.
ತಡಿ, ನನ್ನ ಬೇಲಿ, ನನ್ನ ಬೇಲಿ.
ತಡಿ, ಅಮ್ಮನ ಬೈಲಿ. ನಮ್ಮ ಏಯ್, ಏನು ಮಾಡ್ತಿದ್ಯಾ? ಹ್ಞೂ, ಸಾಕು. ಅಮ್ಮನ ಬೈಸ್ತಾಳ ತಡಿ, ಅಮ್ಮ ಬೇಯಿಸ್ತಾಳಮ್ಮ. ಬೇಯೋವರೆಗೆ ಈಗ ನಮ್ಮ ಗುಚ್ಚನ್ ಬೇಯೋದು ತೋರಿಸ್ತೀನಿ.
ಹಾ, ಸುಳ್ಳು ಹೇಳಬೇಡ.
ಬನ್ನಿ.
ಡಾಕ್ಟರ್ ಚುಯ ಅಲ್ಲ ಅದು, ಪೆದ್ದ ಮಾಡು. ಇನ್ನು ದೊಡ್ಡದು ಮಾಡ್ತೀಯಾ? ಹಾಂ ಹಾಂ, ಸಾಕು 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 ಸಾಕಪ್ಪ ಸಾಕಪ್ಪ, ಇಷ್ಟು ಮಾಡಿದ್ದೆ ಸಾಕು. ಅಮ್ಮ, ಇದು ನಾನು ತಿಂತೀನಿ. ಏ ಈಗಲ್ಲ ಕಣ, ಬೇಸದ್ಮೇಲೆ ಬೇಸದ್ಮೇಲೆ ಚಟ್ನಿ ಹಾಕೊಂಬಿಟ್ಟು ತಿಂದ್ಬಿಡ್ತೀನಿ.
ಈಗ
ಬೇಸ್ತಾಳಮ್ಮ, ತಡಿ ತಡಿ.
ಹ್ಞೂ, ಸರಿ ಸರಿ, ಬೇಯಿಸ್ತೀನಿ, ಸರಿ ಸಾಕು.
ಬೇಸ ತೋರಿಸ್ತೀನಿ. ಆಮೇಲೆ ಕೊಡು, ಇರ್ತೀನಿ. ನೋಡಿ ಹೇಗೆ ಮಾಡ್ತಿದ್ದಾರೆ. ಇಲ್ಲ, ನಾನು ಮಾಡಲ್ಲ ಅಮ್ಮ, ನಾನು ಮಾಡಲ್ಲ.
ಬೇಡ.
ಪ್ಲೀಸ್ ಪ್ಲೀಸ್
ಬೇಡ, ಸುಮ್ಮನೆ.
ಪ್ಲೀಸ್ ಪ್ಲೀಸ್ ಮಮ್ಮಿ ಪ್ಲೀಸ್. ಅವನು ಇಲ್ಲಿ ಮಾಡ್ತಾನಂತೆ ವಿಡಿಯೋ, ನಾನು ಮಾಡಬೇಕು.
ಹ್ಞೂ ಹ್ಞೂ, ಸರಿ ಸರಿ.
ಸರಿ, ಬಾಯ್. ಇಲ್ಲ,
ನಾ ಚಪಾತಿ.
ನನ್ನ ಫೇಸ್ ತೋರಿಸು.
ಸರಿ ಸರಿ.
ಈಗ ನಾನು ಚಪಾತಿ ಮಾಡ್ತಿದ್ದೀನಿ. ಈಗ ನಾನು ಚಪಾತಿ ಮಾಡ್ಬೇಕು, ನಿನಗೆ ಹಿಡ್ಕೊಂಡು.
ತೊಗೊಂತೀನಿ ಬೇಕಂದ್ರೆ.
ನಾವು ಅಮ್ಮ ಬೇಗ ಕೊಡಮ್ಮ, ನಾನು ಅಷ್ಟರಲ್ಲಿ ಮುಗಿಸ್ಬಿಡ್ತೇನೆ. ಏನ್ ಮಾಡ್ತೀನಿ ನೋಡ್ತೀಯಾ ಅಮ್ಮ?
ಹ್ಞೂ, ಮಾಡು.
ಅಯ್ಯೋ, ಮತ್ತೆ ಸುಟ್ಕೋಬೇಕು. ಅಮ್ಮ, ಇನ್ನೊಂದ್ಸಲಿ ಹಾಕಮ್ಮ, ಬರಲಿಲ್ಲ.
ತಗೊಳ್ಳಿ.
ಇನ್ನೊಂದ್ಸಲಿ ಮಾಡ್ತೀನಿ. ಅಯ್ಯೋ, ತುಂಬ ಹಾಕ್ಬಿಟ್ಟಿದ್ದೀನಲ್ಲ. ಆಯ್ತು, ಕೊಡು ಕೊಡು. ನೋಡಿ, 5 ನಿಮಿಷದಲ್ಲಿ ತೆಳ್ಳು ತೆಳ್ಳು ಮಾಡಿಬಿಟ್ಟೆ. ತೆಳ್ಳು. ಅಯ್ಯೋ ಅಯ್ಯೋ, ಅಮ್ಮ ತಗಮ್ಮ. ಅಯ್ಯೋ, ಅದೋಗುತ್ತೆ. ಆ ಏನ ಇಲ್ಲ, ಒಣಸ್ಕೊಂಡಿಲ್ಲ. ತಗ. ಇದು ನೆನಪು ಮಾಡಲಿ. ಹೇಗಿದೆ ನಾನು ಮಾಡಿದ್ದು? ಚೆನ್ನಾಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you. ಅಲ್ಲಿ ಮತ್ತೆ ಸಿಗ್ತೀನಿ.